ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭವಾಗಿದ್ದು, ಅದನ್ನು ಆಪ್ಷನ್ ಎಂಟ್ರಿ ಮಾಡೋದರ ಮೂಲಕ ನಿಮಗಳಿಗೆ ಒಂದು ಚಾಲನೆ ಕೊಟ್ಟಿರುವಂಥದ್ದು. ಅದು ನಿಮಗೆ ಎಂಟನೇ ತಾರೀಕಿಂದ ಆರಂಭವಾಗಿದೆ. ಹತ್ತನೇ ತಾರೀಕಿಗೆ ನಿಮಗೆ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಕ್ಲೋಸ್ ಆಗುತ್ತೆ. ಮುಂದೆ ಒಂದು ಎರಡು ಮೂರು ದಿನನೂ ಬಿಟ್ಟು ಅಥವಾ ಡಿಪೆಂಡ್ಸ್ ಅಪಾನ್ ಅವರ ಒಂದು ಟೆಕ್ನಿಕಲ್ ಇಶ್ಯೂಗಳ ಆಧಾರದ ಮೇಲೆ ನಿಮಗೆ ರಿಸಲ್ಟನ್ನು ಡಿಕ್ಲರೇಷನ್ ಮಾಡ್ತಾರೆ ಎರಡನೇ ಸುತ್ತಿಂದು. ಇದರ ಮಧ್ಯದಲ್ಲಿ ನೀವು ನನಗೆ ಡೌಟ್ಗಳನ್ನು ಕೇಳ್ತೀರಿ, ಅದನ್ನು ಉತ್ತರವನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಫ್ರೆಂಡ್ಸ್, ನೀವು ಇನ್ನೂವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇದೆ. ಮತ್ತು ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ಸ್ ಬಾಕ್ಸನ್ನು ಫ್ರೀ ಇದೆ, ನೀವು ಕಾಮೆಂಟ್ಸ್ ಬಾಕ್ಸಲ್ಲೂ ಕೂಡ ಮೆಸೇಜ್ ಮಾಡ್ಬೋದು. ಸರ್, ನಮ್ಮ ಕಾಸ್ಟಲ್ಲಿ ಸೀಟ್ ಇಲ್ಲ, ಜಿ ಎಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಾ? ಏಯ್ಟಿ ಫೈವ್ ಇದೆ. ಎಸ್, ನೀವು ಜಿ ಎಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಪರ್ಸೆಂಟೇಜ್ ನೋಡಿ, ನೀವು ಫಸ್ಟ್ ರೌಂಡಲ್ಲಿ ಕೂಡ ಏನಾಗಿತ್ತು ಅಂತಂದರೆ ಕಾಸ್ಟಲ್ಲಿ ಸಿ ಕೊಟ್ಟಿಲ್ಲ ಭಾಳ ಜನಕ್ಕೆ, ಜಿ ಎಮ್ ಅಲ್ಲಿ ಕೊಟ್ಟಿದ್ದಾರೆ. ಅವರು ಜಿ ಎಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದರೂ ಕೂಡ ಜಿ ಎಮ್ ಅಲ್ಲಿ ಕೊಟ್ಟಿದ್ದಾರೆ, ಯಾಕಂದರೆ ಅವ್ರು ಚೆನ್ನಾಗಿ ಪರ್ಸೆಂಟೇಜ್ ಇದೆ ಅಂತೇಳಿ. ನಿಮಗೂ ಕೂಡ ಈಗ ಜಿ ಎಮ್ ಅಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ, ಟ್ರೈ ಮಾಡಿ. ಇದೇ ಕೊನೆ ಆಪ್ಷನ್ ಎಂಟ್ರಿ ಸರ್, ಮುಂದಿನ ಸುತ್ತು ಇರೋದಿಲ್ವಾ ತಿಳಿಸಿ. ಇದರಲ್ಲಿ ಇದೇ ರೀತಿ ನೀಡಿದ್ದಾರೆ ನನ್ನ ಅನಿಸಿಕೆ. ಓಕೆ, ಇವ್ರು ಏನು ಕೇಳ್ತಾ ಇದ್ದಾರಪ್ಪ ಅಂತಂದರೆ ಒಂದು ಅನಿಸಿಕೆ ಏನು ಮಾಡಿದ್ದಾರೆ ಅಂತಂದರೆ ಇವರು ಒಂದನ್ನು ಇಲ್ಲಿ ಕೋಟ್ ಮಾಡಿದ್ದಾರೆ. ಏನಂತಂದರೆ ಇಲ್ಲಿ ಮೊದಲ ಪಟ್ಟಿಯಲ್ಲಿ ಮೊದಲ ಪಟ್ಟಿಯಲ್ಲಿ ಸೀಟು ಹಂಚಿಕೆ ಯಾ ಯಾದ ಕಾಲೇಜುಗಳಿಗೆ ಸೇರ ಬಯಸದ opted for the next round N ಎಂದು ಅಭಿಮತವನ್ನು ದಾಖಲಿಸಿರುವ ಹಾಗೂ ದಾಖಲಿಸದಿರುವ ಅಭ್ಯರ್ಥಿಗಳು ತಮ್ಮ ಎರಡನೇ ಮತ್ತು ಮೂ ಮತ್ತು ತಮ್ಮ ಎರಡನೇ ಮತ್ತು ಕೊನೆಯ ಸೀಟು ಹಂಚಿಕೆಗಾಗಿ ಹಾಗೂ ಸೀಟು ಹಂಚಿಕೆಯಾಗದೆ ಡಬಲ್ ಸ್ಟಾರ್ ಗುರುತು ಹೊಂದಿರುವ ಎಲ್ಲ ಅಭ್ಯರ್ಥಿಗಳು ತಮ್ಮ ಮೊದಲ ಸೀಟು ಹಂಚಿಕೆಗಾಗಿ ಎಂಟರಿಂದ ಹತ್ತನೇ ತಾರೀಕು ತನಕ ಪ್ರಕಟಿಸಿರುವ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಾರ ಕಾಲೇಜುಗಳ ಆಯ್ಕೆ ಆಪ್ಷನ್ ಎಂಟ್ರಿ ಮಾಡಿಕೊಳ್ಳುವ ಅವಕಾಶ ಕಲ್ಪಿಸಿದರೆ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕೋರಿದೆ ಜಂಟಿ ನಿರ್ದೇಶಕ ಅಧಿಕೃತಂತೀರಾ. ಓಕೆ, ಇವರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ ಇದರಲ್ಲಿ ಕೊಟ್ಟಿರುವಂಥ ವಿಷಯ ಏನಿದೆ ಅಂತಂದರೆ ಯಾರಿಗೆ ಇನ್ನೂವರೆಗೆ ನೀವು ಸೀಟ್ ಸಿಕ್ಕಿತ್ತು ಆದರೆ ನೀವು ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಮಾಡ್ಕೊಂಡಿದ್ರಿ, ಯಾರಿಗೆ ಡಬಲ್ ಸ್ಟಾರ್ ಬಂದಿತ್ತು, ಯಾರಿಗೆ ಹೆಸರೇ ಬಂದಿರಲಿಲ್ಲ, ಹೌದು ಅವರುಗಳಿಗೆ ಎಂಟರಿಂದ ಹತ್ತು ತಾರೀಕು ತನಕ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಟೈಮ್ ಕೊಟ್ಟಿದ್ದೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಇದು ಕೊನೆ ಚಾನ್ಸು, ಇದೇ ಚಾನ್ಸು ಅಂತ ಹೇಳಿಲ್ಲ. ಇದು ನಿಮಗೆ ಎಂಟರಿಂದ ಹತ್ತನೇ ತಾರೀಕು ತನಕ ನೀವು ಆಪ್ಷನ್ ಎಂಟ್ರಿ ಮಾಡಬಹುದು ಅಂತ ಕೊಟ್ಟಿರುವಂಥದ್ದು. ನೆಕ್ಸ್ಟ್ ಇಲ್ಲಿ ಸರ್ ಸೀಟ್ ಮ್ಯಾಟ್ರಿಕ್ಸ್ ಸೈನ್ಸ್ ಕಳಿಸಿ ಧಾರವಾಡ ಮತ್ತು ವಿಜಯಪುರದ್ದು. ಧಾರವಾಡದ ನಾನು ಈಗಾಗಲೇ ಮಾಡಿದ್ದೀನಿ, ಧಾರವಾಡ ಜಿಲ್ಲೆ ಹಾಕಿದ್ದೀನಿ, ವಿಜಯಪುರದ ಹಾಕಿಲ್ಲ. ನಾನು ಈಗ ಈವ್ನಿಂಗ್ ತನಕ ನಿಮಗೆ ಸ್ಕ್ರೀನ್ ರೆಕಾರ್ಡರ್ ಮುಖಾಂತರ ನಿಮಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸರ್, ಡಿಲೀಟ್ ಅಲ್ಲಿ ಕೊಟ್ಟು ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಬೇಕಾ ಸರ್? ಡಿಲೀಟ್ ಆಲ್ ಕೊಟ್ಟು ಹಾಗೇನಿಲ್ಲ, ಆಲ್ರೆಡಿ ಇರುವಂಥ ಕಾಲೇಜುಗಳಲ್ಲಿ ಸೀಟ್ ಇದ್ದರೆ ಹಾಗೆ ಬಿಟ್ಬಿಡಿ. ನೋಡಿರಿ, ಸೀಟ್ ಮ್ಯಾಟ್ರಿಕ್ಸ್ ಚೆಕ್ ಮಾಡ್ಕೊಳ್ರಿ. ಸೀಟ್ ಮ್ಯಾಟ್ರಿಕ್ಸ್ ಚೆಕ್ ಮಾಡಿದಾಗ ನೀವು ಫಸ್ಟ್ ರೌಂಡಲ್ಲಿ ಆಪ್ಷನ್ ಎಂಟ್ರಿ ಮಾಡಿರುವಂಥ ಕಾಲೇಜ್ಗಳು ಹಾಗೆ ಇರ್ತವೆ. ಅದರಲ್ಲಿ ಯಾವ ಕಾಲೇಜ್ಗಳಲ್ಲಿ ಸೀಟ್ ಇಲ್ಲ ಅದನ್ನು ನೀವು ಡಿಲೀಟ್ ಮಾಡಬೇಕು ಅಷ್ಟೇ, ಅಥವಾ ಆ ಜಾಗದಲ್ಲಿ ಬೇರೆ ಕಾಲೇಜನ್ನು ಆ್ಯಡ್ ಮಾಡಿರಿ ಅಷ್ಟೇ.
ಸೊ ಎಸ್ ಸಿ ಕೆಟಗರಿಗೆ ಜಾಸ್ತಿ ಇಲ್ಲ ಸರ್, ಏನು ಮಾಡಬೇಕು? ಅದರಲ್ಲಿ ನಮಗೆ ಇಷ್ಟ ಆಗೋದು ಇರೋ ಕಾಲೇಜ್ ಇದ್ದಾವೆ ಹೇಳಿ. ನೋಡಿರಿ, ನೀವು ಎಸ್ ಸಿ ಕೆಟಗರಿಯಲ್ಲಿ ಜಾಸ್ತಿ ಇಲ್ಲ, ಆದರೆ ಜಿ ಎಮ್ ಒಳಗಡೆ ಚೆಕ್ ಮಾಡ್ಕೊಳ್ಳಿ, ಜಿ ಎಮ್ಮಲ್ಲಿ ಕೂಡ ಸೀಟ್ ಇರ್ತವೆ. ಸರ್, ಹೇಗೆ ಆಪ್ಷನ್ ಎಂಟ್ರಿ ಮಾಡೋದು? ಸೆಕೆಂಡ್ ರೌಂಡ್ ಮಾಡೋ ಸೆ ಆಪ್ಷನ್ ಎಂಟ್ರಿ ಮಾಡೋದು ಫಸ್ಟ್ ರೌಂಡಲ್ಲಿ ಆಗಿತ್ತು. ಸೊ ಈಗ ಬೇರೆ ಕಾಲೇಜ್ ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು? ಓಪನ್ ಮಾಡಿದರೆ ಸೆಲೆಕ್ಟ್ ಆಗಿರೋ ಕಾಲೇಜ್ ಅಂದರೆ ಫಸ್ಟ್ ರೌಂಡಲ್ಲಿ ಮಾಡಿರೋ ಹಾಗೆ ಇದ್ದಾವೆ. ಫಸ್ಟಿಂದನೇ ಸೆಲೆಕ್ಟ್ ಮಾಡ್ಕೋಬೇಕು ಅಥವಾ ಹದಿನೆಂಟರಿಂದ ಸೆಲೆಕ್ಟ್ ಮಾಡಿದರೆ ನಡೀತದೆ, ಅದು ಹತ್ತೊಂಬತ್ತು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿರಿ, ಫಸ್ಟ್ ನೀವು ಸೀಟ್ ಮ್ಯಾಟ್ರಿಕ್ಸಲ್ಲಿ ಹೋಗಿ ಉದಾಹರಣೆಗೆ ತೋರಿಸ್ತೀನಿ ನೋಡಿ. ಈಗ ಏನಂದರೆ ನೀವು ಈಗಾಗಲೇ ನೀವು ಒಂದರಿಂದ ಹದಿನೇಳು ಕಾಲೇಜುಗಳನ್ನು ಫಸ್ಟ್ ರೌಂಡಲ್ಲಿ ಮಾಡಿದಿರಿ. ಆ ಹದಿನೇಳು ಕಾಲೇಜುಗಳಲ್ಲಿ ನಿಮ್ಮ ಕಾಸ್ಟಿಗೆ ಜಿ ಎಮ್ ಅಲ್ಲಿ ಸೀಟ್ ಅದಾವಿಲ್ಲ ಅಂತ ಚೆಕ್ ಮಾಡ್ಕೊಳ್ರಿ. ಈ ಹದಿನೇಳು ಕಾಲೇಜುಗಳಲ್ಲಿ ಸೀಟ್ ಇದ್ದೂಪ ಅಂತಂದರೆ ಇವನು ಹಾಗೆ ಬಿಟ್ಟು ಹದಿನೆಂಟರಿಂದ ಹತ್ತೊಂಬತ್ತು ಅಂತ ಆ್ಯಡ್ ಮಾಡ್ತಾ ಹೋಗಿ. ಇಲ್ಲ ಸರ್, ಇದರಲ್ಲಿ ಒಂದರಿಂದ ಹತ್ತು ಹದಿನೇಳು ಒಳಗೆ ಒಂದಷ್ಟು ಕಾಲೇಜುಗಳಲ್ಲಿ ಸೀಟ್ ಇಲ್ಲ ಅಂತಂದರೆ ಅವುಗಳ ಆ ಭಾಗದಲ್ಲಿ ಸೀಟ್ ಇರುವಂಥ ಕಾಲೇಜುಗಳನ್ನು ಸೇರಿಸಿ. ಸರ್, ನಂದು ಈಗ ಎಸ್ ಟಿ ಕೆಟಗರಿ, ನಾನು ಪರ್ಸೆಂಟೇಜ್ ಸೆವೆಂಟಿ ಸೆವೆನ್ ಇದೆ, ನನಗೆ ಗೌರ್ಮೆಂಟ್ ಸೀಟ್ ಸಿಗುತ್ತಾ ಮೈಸೂರು ಡಿಸ್ಟಿಕಲ್ಲಿ? ಸೀಟ್ ಮ್ಯಾಟ್ರಿಕ್ಸ್ ನೋಡಿದರೆ ಒಂದು ಎರಡು ತೋ ಅಸ್ ತೋರಿಸ್ತು. ಗೌರ್ಮೆಂಟ್ ತುಂಬ ಚೀಟ್ ಮಾಡ್ತಾ ಇದೆ ಸರ್. ಅಪ್ಲಿಕೇಶನಲ್ಲಿ ಡಿಸ್ಕ್ರಿಮಿನರಿ ಹಾಕಿದರೆ ಏಯ್ಟಿ ಕೆಳಗಡೆ ಗೌರ್ಮೆಂಟ್ ಸೀಟ್ ಸಿಗೋಲ್ಲ ಅಂತ ಅಪ್ಲಿಕೇಶನ್ ಹೇಗೆ ಹಾಕ್ತಿರ್ಲಿಲ್ಲ ಸರ್, ಈಗ ಸೀಟ್ ಸಿಗೋಲ್ಲ ಅಂತ ಟೆನ್ಷನ್ ಆಗ್ತಿದೆ. ನೋಡಿ, ಇದು ಡಿಸ್ಕ್ರಿಮಿನೇಷನ್ ಹಾಕಲಿಕ್ಕೆ ಯಾಕೆ ಬರೋದಿಲ್ಲ ಅಂತಂದರೆ ಯಾವ ಪರ್ಸೆಂಟೇಜ್ನವರು ಎಷ್ಟು ಹಾಕ್ತಾರಂತೂ ಗೊತ್ತಾಗೋದಿಲ್ಲ, ಹಾಕಿದ ಮೇಲೆ ಗೊತ್ತಾಗುತ್ತೆ, ಹಾಕಿದ ಮೇಲೆ ಗೊತ್ತಾಗುತ್ತೆ. ಹೀಗಾಗಿ ಇದು ಕಾಂಪಿಟೇಷನ್ ಯುಗ. ಇಲ್ಲಿ ನೀವು ಸೆವೆಂಟಿ ಸೆವೆನ್ ಹೋದ ವರ್ಷ ನೋಡಿರಿ, ಸೆವೆಂಟಿ ಸೆವೆನ್ ಇದ್ದವ್ರಿಗೂ ಕೂಡ ಸೀಟ್ ಸಿಕ್ಕಿದೆ. ಈಗೂ ಕೂಡ ಒಂದಷ್ಟು ಕಾಸ್ಟ್ನವರಿಗೆ ಸೆವೆಂಟಿ ಸೆವೆನ್ ಸೀಟ್ ಸಿಕ್ಕಿದೆ. ನೀವು ಜಾಸ್ತಿ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊರಿ, ಪ್ರೈವೇಟ್ ಕಾಲೇಜ್ಗಳನ್ನು ಕೂಡ ಆಯ್ಕೆ ಮಾಡ್ಕೊರಿ. ವೇಟ್ ಮಾಡಿ ಸೆಕೆಂಡ್ ರೌಂಡ್ ತನಕನೂ. ಇದು ಕಾಂಪಿಟೇಷನ್ ಇರೋದ್ರಿಂದ ಸಿಗುತ್ತೋ ಬಿಡುತ್ತೆ ಅಂತ ಹೇಳೋದು ತುಂಬ ಕಷ್ಟ ಆಗುತ್ತೆ. ನಮಸ್ತೆ ಅಣ್ಣ, ರುಕ್ಮಿಣಿ, ನಾನು ಫಸ್ಟ್ ಇಯರ್ ಲಿಸ್ಟಲ್ಲಿ ಫಸ್ಟ್ ಲಿಸ್ಟಲ್ಲಿ ಕಾಲೇಜ್ ಸಿಕ್ಕಿಲ್ಲ. ನಾನು ಟೆಂತ್ ಹತ್ತು ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀನಿ, ಇವಾಗ ಮತ್ತೆ ಕಾಲೇಜ್ ಸೆಲೆಕ್ಟ್ ಮಾಡಬೇಕು. ನನಗೆ ಸರಿಯಾದ ಅರ್ಥ ಆಗ್ತಾ ಇಲ್ಲ, ದಯವಿಟ್ಟು ತಿಳಿಸಿ. ಎಸ್ ಸಿಯಲ್ಲಿ ಫಸ್ಟ್ ಸೀಟ್ ಇದೆ, ಆದರೆ ಒನ್ ಮೆಂಬರ್ ಅಷ್ಟೇ ಆ ಕಾಲೇಜಲ್ಲಿ ಅಡ್ಮಿಷನ್ ಆಯ್ ಮಾಡಿಸೋಕೆ ಆಗುತ್ತಾ? ಬೇರೆ ಅಡ್ಮಿಷನ್ ತೊಗೊಳ್ಳೋಕ್ಕೆ ಆಗೋದಿಲ್ವಾ? ಪ್ಲೀಸ್ ಹೇಳಿ. Most useful information sir your channel. Okay, ಇವ್ರ ಪ್ರಶ್ನೆ ಏನಂತಂದರೆ, ಈಗಾಗಲೇ ಇವರು ಹತ್ತು ಕಾಲೇಜ್ಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ, ಇವಾಗ ಮತ್ತೆ ಕಾಲೇಜ್ ಸೆಲೆಕ್ಟ್ ಮಾಡ್ಕೋಬೇಕು, ನನಗೆ ಸರಿಯಾದ ಅರ್ಥ ಆಗ್ತಾ ಇಲ್ಲ. ನೋಡಿ, ಈಗಾಗಲೇ ನೀವು ಹತ್ತು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಂಡಿರಿ. ಆ ಹತ್ತು ಕಾಲೇಜುಗಳಲ್ಲಿ ಸೀಟ್ ಇದಾವ ಅಂತ ಕನ್ಫರ್ಮೇಷನ್ ಮಾಡ್ಕೊಳ್ರಿ. ಸೀಟ್ ಇದ್ದರೆ ಓಕೆ, ಸೀಟ್ ಇದ್ದರೆ ನೀವು ಟೆನ್ಷನ್ ಇದ್ದರೆ ಇನ್ನೂ ಸ್ವಲ್ಪ ಕಾಲೇಜ್ಗಳನ್ನು ಸೇರಿಸಿ. ಯಾಕಂತಂದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಹತ್ತು ಕಾಲೇಜ್ಗಿಂತ ಜಾಸ್ತಿ ಕಾಲೇಜ್ಗಳನ್ನು ಸೇರಿಸಿ. ಆದರೆ ಹತ್ತು ಕಾಲೇಜಲ್ಲಿ ನಿಮ್ಮ ಕಾಸ್ಟಿಗೆ ಸೀಟ್ ಇದಾವ ಅಂತ ಚೆಕ್ ಮಾಡ್ಕೊಳ್ರಿ, ಜಿ ಎಮ್ ಅಲ್ಲಿ ಸೀಟ್ ಇದಾವ ಅಂತ ಚೆಕ್ ಮಾಡ್ಕೊಳ್ರಿ. ಆ ಹತ್ತು ಕಾಲೇಜುಗಳೊಳಗಡೆ ಒಂದು ಎರಡು ಮೂರು ಕಾಲೇಜುಗಳಲ್ಲಿ ಜೀರೋ ಜೀರೋ ನಿಮ್ಮ ಕಾಸ್ಟಿಗೆ ಜೀರೋ, ಅಥವಾ ಜಿ ಎಮ್ ಒಳಗಡೆ ಒಂದೇ ಒಂದು ಸೀಟ್ ಇತ್ತು, ನಿಮ್ಮ ಪರ್ಸೆಂಟೇಜ್ ಏನಾದರೂ ಕಡಿಮೆ ಇದ್ದರೆ, ಅಂದರೆ eight seventy seven seventy five ಈ ಥರ ಇದ್ದರೆ ನೀವು ಪ್ರೈವೇಟ್ ಕಾಲೇಜ್ಗಳನ್ನು ಜಾಸ್ತಿ ಆ್ಯಡ್ ಮಾಡ್ಕೋಬೇಕಾಗತ್ತೆ, ಹೌದಾ? ಎಸ್ ಸಿ ಸಿ ಒಳಗಡೆ ಒಂದು ಸೀಟ್ ಇದೆ, ಆದರೆ ಒನ್ ಮೆಂಬರ್ ಅಷ್ಟೇ ಆ ಕಾಲೇಜ್ ಸೇರ್ಬೋದು, ನೆನಪಿರಲಿ. ಒಬ್ಬರೇ ಮೆಂಬರ್ಸ್ ಇರ್ಬೋದು, ನಾಲ್ಕೈದು ಜನ. ಅದು ಪರ್ಸೆಂಟೇಜ್ ಯಾರಿಗೆ ಜಾಸ್ತಿ ಇರುತ್ತೆ, ಎಸ್ ಎಸ್ ಸಿ ಜಿ ಒಳಗಡೆ, ಎಸ್ ಎಸ್ ಸಿ ಸಿ ಒಳಗಡೆ ಯಾರಿಗಾದ್ರೂ ಪರ್ಸೆಂಟೇಜ್ ಜಾಸ್ತಿ ಇತ್ತು ಅವ್ರಿಗೆ ಆ ಸೀಟನ್ನು ಕೊಟ್ಬಿಡ್ತಾರೆ, ನಿಮ್ಗಿಂತ ಜಾಸ್ತಿ ಪರ್ಸೆಂಟೇಜ್ ಇದ್ದರೆ. ಸೊ ಹೀಗಾಗಿ ನೀವು ಹತ್ತು ಬೇಡ, ಜಾಸ್ತಿ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಳ್ರಿ. ಆಮೇಲೆ ಹೆಂಗೆ ಆಯ್ಕೆ ಮಾಡ್ಕೋಬೇಕಂತಂದರೆ ಕಾಲೇಜ್ಗಳಲ್ಲಿ ಸೀಟ್ ಜಾಸ್ತಿ ಇರಬೇಕು, ಅದನ್ನು ಸೀಟ್ ಮ್ಯಾಟ್ರಿಕ್ಸ್ ನೋಡ್ಕೊಂಡು ಆಯ್ಕೆ ಮಾಡ್ಕೊಳ್ರಿ. ನಮಸ್ತೆ ಸರ್, ಜಿ ಎಮ್ ಅಂದರೆ ಪರ್ಟಿಕ್ಯುಲರ್ ಆಗಿ ಕೆಟಗರಿನಾ? ಇಲ್ಲ ಇಲ್ಲ, ಜಿ ಎಮ್ ಅಂತಂದರೆ ಯಾವುದು ಪರ್ಟಿಕ್ಯುಲರ್ ಕೆಟಗರಿ ಇಲ್ಲ, ಎಲ್ಲರಿಗೂ ಯೂನಿವರ್ಸಲ್ ಅಂದಂಗಿದು, ಎಲ್ಲ ಕಾಸ್ಟ್ನರಿಗೂ ಅನ್ವಯವಾಗುವಂಥ ಸೀಟು. ಅಥವಾ ಎಲ್ಲ ಕೆಟಗರಿ ಚೆನ್ನಾಗಿ ಪರ್ಸೆಂಟೇಜ್ ತೆಗೆದವರಿಗೆ ಸೀಟ್ ಕೊಡುವಂಥ ಒಂದು ಭಾಗ. ಹೌದು, ಯಾವುದಾವ ಕೆಟಗರಿ ಆಗಿರಲಿ ಅವ್ರದ್ದು ಪರ್ಸೆಂಟೇಜ್ ಚೆನ್ನಾಗಿದ್ದರೆ ಅದನ್ನು ಜಿ ಎಮ್ ಅಲ್ಲಿ ಕೊಡ್ತಾರೆ. ನಾನು ಎಸ್ ಸಿ ಕೆಟಗರಿ ಸೇರಿದ್ದೇನೆ, ನನ್ನ ಪರ್ಸೆಂಟೇಜ್ ಏಯ್ಟಿ ಟು. ನಾನು ಬಯಸಿದ ಕಾಲೇಜಲ್ಲಿ ಈಗ ಎಸ್ ಸಿ ಕೆಟಗರಿಗೆ ಸೀಟ್ಗಳು ಮುಗಿದಿವೆ, ಆದರೆ ಜಿ ಎಮ್ ಅಲ್ಲಿ ಇನ್ನೂ ಒಂದೆರಡು ಸೀಟುಗಳು ಉಳಿದಿವೆ, ಅದರಲ್ಲಿ ನನಗೆ ಸೀಟ್ ಸಿಗಬಹುದಾ? ಸಿಗಬೋದು, ಹೇಳೋಕ್ಕಾಗೋದಿಲ್ಲ, ಸಿಗ್ಬೋದು, ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ನಿಮ್ಗಿಂತ ಜಾಸ್ತಿ ಪರ್ಸೆಂಟೇಜ್ ಯಾರು ಇರಲಿಲ್ಲ ಅಂತಂದರೆ ಜಿ ಎಮ್ ಅಲ್ಲಿ ನಿಮಗೆ ಸೀಟ್ ಸಿಗುತ್ತೆ. ಅಂದರೆ ಎಸ್ ಸಿ ಯಾವ ಯಾಗಿಯೂ ಕೂಡ ಜಿ ಎಮ್ ಅಲ್ಲಿ ಸೀಟ್ ಪಡಿಬಹುದು. ಉದಾಹರಣೆಗೆ ಇದ್ರ ಬಗ್ಗೆ ನಾನು ಒಂದು ಉದಾಹರಣೆ ನಿಮಗೆ, ಓಕೆ ಆಯಿತು. ಫೋರ್ತ್ ರೌಂಡ್ ಇದಾವ ಇದ್ದರೆ ಅದರಲ್ಲಿ ಫಸ್ಟ್ ರೌಂಡಿಗೆ ಫಿಲ್ ಆಗಿದ್ದಾವೆ, ಫಸ್ಟ್ ಆ್ಯಂಡ್ ಸೆಕೆಂಡ್ ಅಷ್ಟೇ ಉಳಿದಿವೆ, ಮತ್ತು ಫೋರ್ತ್ ರೌಂಡ್ ತನಕ ಹೇಗೆ ಸೀಟ್ ಕೊಡ್ತಾರೆ ನೋಡಿ. ಏನಾಗುತ್ತಂದರೆ ಈ ಪ್ರೈವೇಟಲ್ಲಿ ಸೀಟ್ಗಳು ಉಳ್ಕೊತವೆ. ಮತ್ತು ಈ ವರ್ಷ ನನಗೆ ಅರ್ಥ ಆಗ್ತಾ ಇಲ್ಲ, ಇದೇನು ಫಸ್ಟ್ ರೌಂಡಲ್ಲಿ ಸೀಟ್ ಹೆಂಗೆ ಇಷ್ಟು ಬೇಗ ಕ್ಲೋಸ್ ಆದು ಅಂತೇಳಿ ನನಗಂತೂ ವಂಡರ್ ಅನ್ನಿಸ್ತಾ ಇದೆ. ಹೋದ ವರ್ಷ ಫೋರ್ತ್ ರೌಂಡ್ ತನಕನೂ ಸೀಟ್ ಉಳಿಕೆಯಾಗಿತ್ತು, ನಾಲ್ಕನೇ ರೌಂಡ್ ತನಕ ಸೀಟ್ ಇದ್ದು ಹಾಗೆ, ನಾಲ್ಕನೇ ರೌಂಡ್ ಐದನೇ ರೌಂಡ್ ಹಾಗೆ ಮಾಡ್ತಾನೆ ಇದ್ರು. ಆಮೇಲೆ ಇನ್ನೊಂದು ನೆನಪಿಟ್ಕೋರಿ, ಅಡ್ಮಿಷನ್ ಆದಮೇಲೂ ಕೂಡ ಒಂದು ವಾರ ಕಾಲೇಜಿಗೆ ಹೋಗಿ ಭಾಳಷ್ಟು ಜನ ಬಿಡೋರು ಇದ್ದಾರೆ. ದುಡ್ಡು ಹೋದ್ರೆ ಹೋಗಲಿ, ನಾ ಆ ಕಾಲೇಜ್ ಬೇಡಪ್ಪ ಅಂತ. ಅದು ಏನಾಗುತ್ತೆ, ಮೂರನೇ ರೌಂಡಿಗೆ ಹೋಗಿ ಸೇರ್ಪಡೆ ಆಗುತ್ತೆ ಸೀಟು. ಅವಾಗ ಕೂಡ ಮತ್ತೆ ಕೌನ್ಸ್ಲಿಂಗ್ ಕರೀತಾರೆ. ಸೀಟ್ ಹೆಂಗೆ ಉಳಿತಾ ಹಂಗೆ ಕೌನ್ಸ್ಲಿಂಗ್ ಕರಿತಾ ಹೋಗ್ತಾರೆ. ಬಟ್ ಈ ವರ್ಷ ನನಗೆ ವಂಡರ್ ಅನ್ನಿಸ್ತಾ ಇದೆ, ಸೀಟ್ ಜಾಸ್ತಿ ಬೇಗ ಖಾಲಿಯಾಗಿರುವಂಥ ಫಸ್ಟ್ ರೌಂಡಲ್ಲಿ. ಎಪ್ಪತ್ತೈದು ಸೈನ್ಸ್ ಇದೆ, ಫಸ್ಟ್ ರೌಂಡಲ್ಲಿ ನಾನು ನಾಲ್ಕು ಕಾಲೇಜ್ ಅಷ್ಟೇ ಕೊಟ್ಟಿದ್ದೆ, ಅದಕ್ಕೆ ನನಗೆ ಸ್ಟಾರ್ ಮಾರ್ಕ್ ಬಂದಿದೆ. ತ್ರೀ ಎ ಕೆಟಗರಿಯಲ್ಲಿ ಸೀಟ್ ಉಳಿದು ಸರ್ ಏನು ಮಾಡೋದು ನೋಡಿರಿ, ಆ ಕೆಟಗರಿಯಲ್ಲಿ ಸೀಟ್ ಉಳಿದೇ ಇಲ್ಲ. ನೀವು ಜಿ ಎಮ್ ಅಲ್ಲಿ ಟ್ರೈ ಮಾಡ್ಬೋದು. ಬಟ್ ಇವಾಗ ನೋಡಿರಿ, ನಾಲ್ಕು ಕಾಲೇಜ್ ಬೇಡ, ನೀವು ಜಾಸ್ತಿ ಕಾಲೇಜ್ಗಳನ್ನು ಒಂದು ಇಪ್ಪತ್ತು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಳ್ರಿ. ಎರಡನೇ ರೌಂಡನ್ನು ನೋಡಿರಿ. ನೀವು ಏನಾದರೂ ಜಾಸ್ತಿ ಕಾಲೇಜ್ ಆಯ್ಕೆ ಮಾಡ್ಕೊಂಡ್ರೆ ಮೊದಲೇ ಮಾಡಿದರೆ ನಿಮಗೆ ನಿಮಗೆ ನಿಜವಾಗ್ಲೂ ಸೀಟ್ ಸಿಗ್ತಿತ್ತೋ ಏನೋ, ಬಟ್ ನೀವು ನಾಲ್ಕು ಕಾಲೇಜ್ ಮಾಡಬಾರ್ದಿತ್ತು. Will the second list be published after may be after Option entry closed, they will take two three days for verification or all the distribution of the seats. They may take a through uh, after tenth onwards, three four days they will publish the result. Hi sir, arts ಲಿಸ್ಟಲ್ಲಿ seat ಇಲ್ಲ ಅಂದರೆ ಆರ್ಟಲ್ಲಿ ಸೈನ್ಸ್ ಲಿಸ್ಟಿನಲ್ಲಿ ಭಾಳ ಇದೆ. ಸೈನ್ಸ್ ಲಿಸ್ಟ್ ಉಳಿಕೆ ಆದ ಸೀಟ್ಗಳಿಗೆ ಕನ್ವರ್ಟ್ ಮಾಡಿ ಸೀಟ್ಗಳನ್ನು ಹಂಚಿಕೆ ಮಾಡ್ತಾರೆ. ಇಲ್ಲ ಇಲ್ಲ ಇಲ್ಲ, ಆರ್ಟ್ಸೇ ಬೇರೆ, ಸೈನ್ಸೇ ಬೇರೆ. ಸೈ ಹಂಗಂತೇಳಿ ನಿಮಗೆ ಏನಾದರೂ ಆರ್ಟ್ಸ್ ಸೈನ್ಸ್ ಇದ್ದ ಸೀಟ್ಗಳನ್ನು ನಿಮಗೆ ಕೊಟ್ಟರೆ ನೀವು ಸೈನ್ಸಲ್ಲಿ ಕ್ಲಾಸ್ ರೂಮ್ ಕೂತ್ಕೊಳ್ಳೋಕೆ ಬರುತ್ತಾ? ಇಲ್ಲ. ಸೈನ್ಸ್ದೇ ಇಂಟೇಕ್ ಬೇರೆನೇ ಇರುತ್ತೆ, ಆರ್ಟ್ಸ್ದೇ ಬೇರೆ ಇರುತ್ತೆ, ಹೀಗಾಗಿ ಕೊಡೋದಿಲ್ಲ. ಬ್ರೋ, ನಂದು ಬಿ ಎ ಸೆವೆಂಟಿ ಏಯ್ಟ್ ಆಗಿದೆ. S C C category first ಒಂದು ಸ್ಟಾರ್ ಬಂದಿತ್ತು. ಈಗ ನಾನು ಆಪ್ಷನ್ ಎಂಟ್ರಿ ಬಿಟ್ಟಿದ್ದಾರೆ. ಎಚ್ ಕೆ ರಿಸರ್ವೇಷನ್ ಇದೆ, ಎಸ್ ಸಿನಲ್ಲಿ ಕಡಿಮೆ ಪೋಸ್ಟ್ ಇದೆ. ಸೊ ನಾನು ಈಗ ಜಿ ಎಮ್ ಅಲ್ಲಿ ಕಾಂಪಿಟೇಷನ್ ಮಾಡಬಹುದು. ಒಂದು ಡೌಟ್ ಇದೆ, ಜಿ ಎಮ್ ಅಲ್ಲಿ ಎಚ್ ಕೆಯಲ್ಲಿ ನಾನ್ ಎಚ್ ಕೆಯಲ್ಲಿ ಕಾಂಪಿಟೇಷನ್ಗೆ ಎಲಿಜಿಬಲ್ ಇರ್ತಾವ? ಕ್ಲಾರಿಫೈ ಮಾಡಿ. ನೋಡ್ರಿ, ಇದೇನಂತಂದರೆ ಈ ಎಚ್ ಕೆದವರು ನಾನ್ ಎಚ್ ಕೆದಲ್ಲೂ ಕೂಡ ಕಾಂಪಿಟೇಷನ್ ಮಾಡ್ಬೋದು, ಇಲ್ಲಂತಿಲ್ಲ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ಎಚ್ ಕೆ ಇದ್ದವರಿಗೆ ಸಪ್ರೇಟೇ ಮಾಡಿಬಿಟ್ಟಿದ್ದಾರೆ ಈ ವರ್ಷದಿಂದ. ಎಚ್ ಕೆದವರು ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಇಲ್ಲಿ ನಿಮ್ಗೆ ಯಾವಾಗ ಕೊಡ್ತಾರೆ ಈ ಚಾನ್ಸಸ್ ಅಂತಂದರೆ ಕೊನೆ ರೌಂಡಲ್ಲಿ ಏನಾದರೂ ಚಾನ್ಸ್ ಕೊಡ್ಬೋದು. ಎಚ್ ಕೆದವರು ನಾನ್ ಎಚ್ ಕೆದ ಟ್ರೈ ಮಾಡ್ಬೋದು ಅಂತ. ಬಟ್ ಆಲ್ರೆಡಿ ಎಚ್ ಕೆದವರು ನಾನ್ ಎಚ್ ಕೆದಲ್ಲೂ ಕೂಡ ಟ್ರೈ ಮಾಡ್ಬೋದು, ಇಲ್ಲ ಅಂತಿಲ್ಲ. ಹೌದಾ? ಟ್ರೈ ಮಾಡಿ ರಿಸರ್ವೇಷನ್ ಇರ್ತಾವೆ, ಬಟ್ ಕಡಿಮೆ ಇರ್ತಾವೆ. ಅದನ್ನು ಎರಡೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಈ ವರ್ಷ ಏನು ಮಾಡ್ತಾರೆ ಅಂದರೆ ಎಚ್ ಕೆಗೆ ಎಚ್ ಕೆ ರಿಸರ್ವೇಷನ್ ಇದ್ದವ್ರಿಗೆ ಎಚ್ ಕೆ ಬೇರೆ ಕೊಡ್ತಾ ಇದ್ದಾರೆ, ನಾನ್ ಎಚ್ ಕೆ ಇದ್ದವ್ರಿಗೆ ನಾನ್ ಎಚ್ ಕೆನೇ ಬೇರೆನೇ ಕೊಡ್ತಾ ಇದ್ದಾರೆ. ಬಟ್ ನಿಮ್ಗೆ ಸೆವೆಂಟಿ ಏಯ್ಟ್ ಆಗಿದೆ, ಜಾಸ್ತಿ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಳ್ರಿ, ಈ ಸಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. Seventy one second round, sixty one percentage S C A doubt ರೀ. ಸೆವೆಂಟಿ ಒನ್ನು ಸಿಕ್ಸ್ಟಿ ಒನ್ನು ಇನ್ನೂ ಎಷ್ಟೊಂದು ಸೀಟ್ ಹಂಚಿಕೆ ಆಗ್ಬೋದು ನೋಡಿರಿ. ಒಂದು ಸೀಟ್ ಇದ್ದರೂ ಕೂಡ ರೌಂಡ್ಗಳನ್ನ ಕರಿತಾನೆ ಇರ್ತಾರೆ. ಈ ವರ್ಷ ಯಾಕೋ ಬೇಗ ಕೌನ್ಸ್ಲಿಂಗಲ್ಲಿ ಏನಾಗಿದೆ, ಸೀಟ್ ಹಂಚಿಕೆ ಮಾಡಿದ್ದಾರೆ. ಬಟ್ ಗೊತ್ತಿಲ್ಲ, ಐದು ರೌಂಡ್ ತನಕ ಹೋಗ್ತಾರೋ ಅಂತ ನಂಗೆ ಡೌಟ್ ಅನಿಸ್ತಾ ಇದೆ. ಈ ವರ್ಷ ಭಾಳ ಬೇಗ ಸೀಟ್ಗಳು ಖಾಲಿಯಾಗಿರುವಂಥದ್ದು. ಓಕೆ, ನಾನು ಮತ್ತೆ ನಿಮಗೆ ಬೇರೆ ವಿಡಿಯೋ ಮುಖಾಂತರ ಸಿಗ್ತೇನೆ. ಮತ್ತೆ ನಿಮ್ಮಲ್ಲಿ ಏನೋ ಡೌಟ್ ಇದ್ದರೆ ನನಗೆ ಜಾಯಿನ್ ಜಾಯಿನ್ ಆಗಿ ಕಾಮೆಂಟ್.